ಲಾ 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 ಲಾ.
ಸರೋಜಾ, ಏ ಸರೋಜಾ, ಎಲ್ಲಿದ್ಯಾ?
ಅಯ್ಯ ಅಯ್ಯೋ, ಯಾಕ್ರಿ ಈ ಥರ ಕೂಗಾಡ್ತಾ ಇದ್ದೀರಾ? ಏನಾಯ್ತು?
ಏ ಎಲ್ಲೇ ತಿಂಡಿ? ಇಷ್ಟೊತ್ತಾಯ್ತು ತಿಂಡಿ ಕೊಟ್ಟಿಲ್ಲ, ಹಸಿವಾಗ್ತಿದೆ, ಬೇಗ ಕೊಡು.
ಇದಳಲ್ಲ ನಿಮ್ಮ ಮುದ್ದಿನ ಚೈನೀಸ್ ಸೊಸೆ, ಅವಳ ತಿಂಡಿ ಮಾಡ್ತೀನಿ ಅಂತ ಹೇಳಿದಲ್ಲ, ಕೇಳಿ.
ಹೌದಾ, ಒಳ್ಳೇದಾಯ್ತು. ಯಾವಾಗಲೂ ಆ ಚಿತ್ರಾನ್ನ ಪಲಾವ್ ನೋಡಿ ಸಾಕಾಗಿ ಹೋಗಿದೆ.
ಹೌದೌದು, ನೋಡ್ತೀನಿ ಎಷ್ಟು ದಿವಸ ತಿಂತೀರಾ ಅಂತ.
ಬೇಗ ಕರಿ ಮಾರೀತಿ ಅವಳನ್ನು, ನನಗೆ ಹಸಿವಾಗ್ತಾ ಇದೆ.
ಏ ಚೈನಿ, ಚೈನಿ, ಬೇಗ ತಿಂಡಿ ತಗೊಂಡ್ ಬಾ, ನಿನ್ ಮಾವನಿಗೆ ಹಸಿವಾಗ್ತಿದೆ ಅಂತೆ. ತಿಂಡಿ ರೆಡಿ.
ಲೀನಾ, ಏನಮ್ಮ ಮಾರ್ನಿಂಗ್ ಮಾರ್ನಿಂಗ್ ಬಿರಿಯಾನಿ ಮಾಡಿಬಿಟ್ಟಿದ್ಯಾ?
ಹೌದು ಮಾವ, ನಮ್ ಚೈನಾದಲ್ಲಿ ಯಾವಾಗ್ಲೂ ಟಿಫನ್ಗೆ ಇದನ್ನೇ ತಿನ್ನೋದು. ಏ ಏನಿದು ಕಪ್ಪು ಕಪ್ಪು ಕಾಣಿಸ್ತಿದೆ ಹುಳ ತರ? ಅದು ಕಾಕ್ರೋಚ್ ಅತ್ತೆ. ಕೋಚ ಮತ್ತೊಂದ ಜಿರಳೆ ಯಾಕೆ ಹಾಕಿದ್ಯಾ ಇದಕ್ಕೆ? ಅಯ್ಯಯ್ಯೋ, ಹೋಗಿ ಹೋಗಿ ನಾನು ನಿನ್ನ ಹತ್ರ ಕೊಟ್ನಲ್ಲ ಅಡಿಗೆ ಮಾಡು ಅಂತ, ನಂಗೆ ಬುದ್ಧಿ ಇಲ್ಲ. ನೋಡ್ರಿ ಇವಳ ಅವತಾರನ, ಏನಂತ ಮಾಡಿದಲ್ಲ ನೋಡಿ. ಬಿರಿಯಾನಿಗೆ ಹೋಗಿ ಜಿರಳೆ ಹಾಕಿದಲ್ಲ, ಏನು ಅಂತ ಹೇಳ್ಬೇಕು.
ಏ ಓ, ನಂಗೆ ಆಗ್ತಿಲ್ಲಪ್ಪ ನೋಡ್ಲಿಕ್ಕೆ, ಬರ್ತೀನಿರು.
ಅಯ್ಯೋ ಅತ್ತೆ, ನಮ್ ಕಡೆ ಎಲ್ಲ ಫ್ರೆಶ್ ಆಗಿ ಸಿಗಲ್ಲ ನೋಡಿ, ಇಲ್ಲಿ ಫ್ರೆಶ್ ಆಗಿ ಸಿಕ್ಕಿದೆ. ಅದ್ರಲ್ಲೂ ಬಿರಿಯಾನಿ ಅಂದ್ರೆ ವಾ, ಸಖತ್ತಾಗಿರುತ್ತೆ ನೋಡಿ ಒಮ್ಮೆ. ಅಯ್ಯೋ ನಿನ್ನ ಪದೇ ಪದೇ ಜಿರಳೆ ಬಿರಿಯಾನಿ ಅಂತ ಯಾಕೆ ಹೇಳ್ತೀಯ ನೀನು?
ಅಮ್ಮ ತಾಯಿ, ದಯವಿಟ್ಟು ಅದನ್ನೊಮ್ಮೆ ತಗೊಂಡೋಗಿ ಸೈಡಲ್ಲಿ ಇಡಮ್ಮ, ಆಗ್ತಾ ಇಲ್ಲ ನನ್ನ ಕೈಯಲ್ಲಿ.
ಕ್ಷಿಯಾಂಗ್ ಕ್ಷಿಯಾಂಗ್ ಅಂತ ಕ್ಷಿಯಾಂಗ್, ಹೋಗಿ ಇಡಲ್ಲಿ ಇದನ್ನು. ಯಾಕತ್ತೆ ಯಾವಾಗ್ಲೂ ರೇಗಾಡ್ತೀರಾ? ಇಷ್ಟು ಚೆನ್ನಾಗಿ ಪ್ರಿಪೇರ್ ಮಾಡಿದ್ದೀನಿ, ತಿನ್ಬೇಕಲ್ವಾ ನೀವು? ಓ, ನೀನೀಗ ಹೋಗ್ತಿಲ್ವಾ? ಓಕೆ ಕ್ಷಿಯಾಂಗ್.
ಸರೋಜಾ, ನಾನು ಹೇಳಿದಲ್ಲ ನನಗೆ ಹಸಿವಾಗ್ತಿದೆ ಅಂತ, ಬೇಗ ಒಂದು ಗ್ಲಾಸ್ ಟೀ ಮಾಡ್ಕೊಂಡು ಬಾ ಹೋಗು.
ರೀ, ಯಾಕೋ ನಂಗೆ ತುಂಬಾ ತಲೆನೋವ್ತಿದೆ ಇವಳ ಅವತಾರದಿಂದ. ಒಮ್ಮೆ ಅವಳ ಹತ್ರನೇ ಹೇಳಿ ಟೀ ಮಾಡ್ಕೊಂಡ್ ಬರ್ಲಿಕ್ಕೆ, ಅದನ್ನಾದ್ರೂ ಸರಿ ಮಾಡ್ಕೊಂಡ್ ಬರ್ಲಿ.
ಅಯ್ಯೋ, ಅವಳತ್ರ ನಾ ಬೇಡ, ಇನ್ನು ಟೀಗೆ ಏನೇನು ಮಿಕ್ಸ್ ಮಾಡ್ಕೊಂಡು ಬರ್ತಾಳ.
ಏನಾಗಲ್ಲ ಬಿಡಿ, ನಾನೀಗ ಹೇಳಿದೀನಲ್ವಾ, ಈಗ ಸರಿಯಾಗಿ ತರ್ಬೋದು. ಎಲೀನಾ, ಕಿವಿನೂ ಕೇಳಿಸಲ್ಲ ಅಂತ ಇವಳಿಗೆ. ಏ ಚೈನಿ, ಚೈನಿ ಎಲ್ಲಿದ್ಯಾ? ಯಾ ಚಲ್ಮಿ ಅತ್ತೆ. ಬಿರಿಯಾನಿ ಅಂತೂ ಹಾಳು ಮಾಡ್ಬಿಟ್ಟಿಯಲ್ಲ, ಒಂದ್ ಗ್ಲಾಸ್ ಟೀ ಆದ್ರೂ ತಗೊಂಡ್ ಬಾ ನಿನ್ ಮಾವನಿಗೆ, ಹಸಿರಾಗ್ತಿದೆ ಅಂತ ಅವರಿಗೆ. ನೀವು ಹೇಳೋದೇ ಚತ್ತೆ, ನನ್ ಮಾಡೋದೇ ಚಾ. Wait five minutes. Leena, ಅಲ್ಲಿ ಶೆಲ್ಫ್ ಅಲ್ಲಿ ಮ್ಯಾಗಿ ಇಟ್ಟಿದ್ದೀನಿ, ಅದನ್ನು ಮಾಡ್ಕೊಂಡ್ ಬರ್ತೀಯಾ? ಓಕೆ ಅತ್ತೆ, ಡನ್. ಅಪ್ಪ ದೇವರೇ, ಇದನ್ನಾದ್ರೂ ಸರಿಯಾಗಿ ಮಾಡ್ಕೊಂಡ್ ಬರ್ಲಿಯಪ್ಪ. ನೋಡಿದ್ರಾ ನಿಮ್ಮ ಚೈನೀಸ್ ಸೊಸೆ ಯಾವ ತರ? ಸ್ವಲ್ಪ ಯಾಮಾರಿದ್ರು ಆ ಜಿರ್ಲೆ ತಿನ್ಬೇಕಾಗಿತ್ತು ನಾವು.
ಹೌದು ಕಣೆ, ಇನ್ನೇನೇನೆಲ್ಲ ತಿಂತಾರೆ ದೇವರಿಗೆ ಗೊತ್ತು.
ತಗೊಳ್ಳಿ ಅತ್ತೆ, ಎಲ್ಲ ರೆಡಿ ಆಯ್ತು. ಅಲ್ಲ, ನಾನು ಹೇಳಿದ್ರು ಟೀ ಅಲ್ವಾ, ನೀನೇನ್ ಮಾಡ್ಕೊಂಡ್ ಬಂದಿದ್ಯಾ ಇದು? ಇದು ವೆಜ್ ಸೂಪ್ ಅಂಡ್ ಮ್ಯಾಗಿ. ಒಂದು ಹೇಳಿದ್ರೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ?
ಇರ್ಲಿ ಬಿಡು, ಯಾಕೆ ಬೈತೀಯ, ಅಷ್ಟೊಂದು ಮಾಡ್ಕೊಂಡು ಬಂದಿದ್ದಲ್ಲ ಪಾಪ.
ಸರಿ ನೋಡುವ ಹೇಗೆ ಮಾಡಿದ್ಯಾ ಅಂತ ನೋಡ್ತೀನಿ ನಮ್ಮ ಟೇಸ್ಟ್. ಹಾ ನೋಡಿ ನೋಡಿ, ಟೇಸ್ಟ್ ಮಾಡ್ಲಿಕ್ಕೆ ಅಂತ ತಾನೇ ತಂದಿರೋದು ನಾನು. ಅಯ್ಯಯ್ಯೋ, ಏನೇ ಇದು, ಇಲಿ ಎಲ್ಲ ಇದೆ ಅಲ್ವಾ ಇದ್ರಲ್ಲಿ? ರೀ ನೋಡಿ ಒಮ್ಮೆ ಅವಳನ್ನ, ಏನು ಇಲಿ ಹಳ್ಳಿ ಎಲ್ಲ ಹಾಕಿದಲ್ಲ ಅದಕ್ಕೆ. ಅವಳೇನು ಮನುಷ್ಯನ ಪ್ರಾಣಿಯ? ನೋಡಕ್ ಆಗ್ತಿಲ್ಲ ನಂಗೆ ಆಚೆ. ನಾನೇನ್ ಮಾಡಿ ಅತ್ತೆ, ನಾನು ಕುಕಿಂಗ್ ಮಾಡ್ತಿರೋದು ಇದೆಲ್ಲ ಓಡಾಡ್ತಾ ಇತ್ತು, ಅದಕ್ಕೆ ಹಿಡಿದು ಹಾಕಿದೆ. ಹೇಗೂ ಫ್ರೆಶ್ ಇರುತ್ತೆ ಅಲ್ವಾ ಅದಕ್ಕೆ. ಹೇಗೆ ಹೇಳ್ತಿದ್ದಲ್ಲ ನೋಡಿ ಅವಳನ್ನೊಮ್ಮೆ.
ಯಾಕಮ್ಮ ಈಗ ಮಾಡ್ತೀಯ ನೀನು? ನಿಂಗೆ ಒಮ್ಮೆ ಹೇಳಿದಲ್ವ ನಾವು ಮಾಡಬೇಡದಿಲ್ಲ ಅಂತ, ಆದರೂ ಅದನ್ನೇ ಮಾಡ್ಕೊಂಡು ಬಂದಿದ್ಯಾ?
ಏನ್ ಮಾಡುದು ಮಾವ, ಈ ಹಲ್ಲಿ ಇಲಿನೆಲ್ಲ ನೋಡಿದ್ರೆ ನಂಗೆ ಆಸೆ ಆಗುತ್ತೆ.
ಅದಕ್ಕೆ ಆ್ಯಡ್ ಮಾಡಿದೆ. ಅಯ್ಯೋ, ನಿನ್ನ ಆ್ಯಡ್ ಮಾಡ್ಲಿಕ್ಕೆ ಏನದು ಏನಂತ ಅನ್ಕೊಂಡಿದ್ದೆ ನೀನು? ಇದೆಲ್ಲ ನಿನ್ನ ಮನೇಲಿ ಆಯ್ತು, ಇಲ್ಲಿ ಎಲ್ಲ ನಡೆಯಲ್ಲ ಇದು, ಗೊತ್ತಾಯ್ತಾ? ನಿನ್ಗೆ ಹೇಳಿ ಏನು ಯೂಸ್ ಇಲ್ಲ. ಇದ್ದಾನಲ್ಲ ನನ್ನ ಮಗ, ಅವನಿಗೆ ಫಸ್ಟ್ ಟೇಸ್ಟ್ ಮಾಡಿಸ್ಬೇಕು, ಆಗ ಗೊತ್ತಾಗುತ್ತೆ. ಕರೀರಿ ಅವನನ್ನ.
ಪ್ರಜ್ವಲ್, ಏ ಪ್ರಜ್ವಲ್, ಬಾರ ಇಲ್ಲಿ ಒಮ್ಮೆ ಬೇಗ. ಏನು ಡ್ಯಾಡಿ, ಎನಿ ಪ್ರಾಬ್ಲಮ್?
ಬಾಪ ರಾಜ, ಬಾ ಇಲ್ಲಿ. ನಿನ್ನ ಚೈನೀಸ್ ಹೆಂಡತಿ ಏನ್ ಮಾಡಿದಾಳೆ ನೋಡು.
ಹೌದಾ ಮಮ್ಮಿ, ಏನು ಮಾಡಿದ್ದಾರೆ? ನಿಮ್ಗೆ ಇಷ್ಟ ಆಯ್ತಾ?
ಹಾ, ನಮ್ಗಂತೂ ತುಂಬಾ ಇಷ್ಟ ಆಗಿದೆ. ಹೋಗಪ್ಪ, ನೀನು ಒಂದ್ಸತಿ ಟೇಸ್ಟ್ ಮಾಡು ರಾಜ, ಹೋಗು.
ಲೀನಾ, ಏನಿದು? ಏನು ಮಾಡಿದೆ ನೀನು?
ನಾನೇನ್ ಮಾಡಿದೀನಿ ಹಬ್ಬಿ? ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿ ಕೊಟ್ಟಿದ್ದೀನಿ, ಆದ್ರೆ ಇವರಿಗೆ ಬೇಡ ಅಂತೆ. ಟೇಸ್ಟ್ ನೋಡಿದ್ರೆ ನಮ್ಮಲ್ಲಿ ಬಿಡಲ್ಲ ನೀವು. ನೋಡ್ ನೋಡಿ, ಹೆಂಗ್ ಹೇಳ್ತಾಳೆ ನೋಡು. ಒಂದ್ ಸ್ವಲ್ಪ ನೋಡಿಗೆ ಹೇಳಿದ ಅರ್ಥ ಆಗುದಿಲ್ಲ. ಹೋಗಿ ಹೋಗಿ ಇಂಥ ಚೈನೀಸ್ ಅನ್ನು ನಮ್ಮನೆಗೆ ಸೇರಿಸ್ನಲ್ಲ, ನಂಗೆ ಬುದ್ಧಿ ಇಲ್ಲ.
ಮಮ್ಮಿ, ಸಾರಿ ಮಮ್ಮಿ, ಅವಳಿಗೆ ಗೊತ್ತಾಗಲ್ಲ, ನಾನು ಹೇಳ್ತೀನಿ ಇನ್ಮೇಲೆ ಅವಳಿಗೆ. ಲೀನಾ, ನಾನು ನಿಮಗೆ ಮೊದಲೇ ಹೇಳಿಲ್ವಾ, ನಾವು ಇಂಡಿಯನ್ಸ್ ಅದನ್ನೆಲ್ಲ ತಿನ್ನಲ್ಲ, ಅದರಲ್ಲೂ ನಮ್ಮ ಮನೇಲಿ ಎಲ್ಲ ಮಾಡಬೇಡದನ್ನು ಅಂತ.
ಹಾಗೆಲ್ಲ ಹಬೀಜ, ಅನ್ನೋದೇನಂದ್ರೆ ಇದೆಲ್ಲ ಕಿಚನ್ ಅಲ್ಲಿ ಓಡಾಡ್ತಾ ಇತ್ತಾ, ಹಾಗೆ ನಂಗೆ ಆಸೆ ಇತ್ತು, ಹೇಗೂ ಫ್ರೆಶ್ ಆಗಿ ಸಿಗ್ತಾ ಉಂಟಲ್ಲ, ಅದಕ್ಕೆ ನಾನು ಕುಕಿಂಗ್ ಮಾಡಿದೆ.
ಸರಿ, ಇನ್ಮೇಲೆ ಅದನ್ನೆಲ್ಲ ಮಾಡಕ್ಕೆ ಹೋಗ್ಬೇಡ, ಅರ್ಥ ಆಯ್ತಾ?
ಓಕೆ ಜಿಯಾರ್, ಸಾರಿ ಸಾರಿ ಅತ್ತೆ ಮಾವ, ಕ್ಷಮಿಸಿಬಿಡಿ. ನೋಡಪ್ಪ ರಾಜ, ಮೊದ್ಲು ಈ ಸತ್ತೋಗಿರೋ ಪ್ರಾಣಿಗಳನ್ನೆಲ್ಲ ಹೊರಗಡೆ ಹಾಕು, ಇಲ್ಲಾಂದ್ರೆ ನಿನ್ನ ಹೆಂಡತಿನ ಮನೆಯಿಂದ ಒದ್ದು ಹೊರಗೆ ಹಾಕ್ಬೇಕಾಗುತ್ತೆ, ಅರ್ಥ ಆಯ್ತಾ? ಕ್ಷಿಯಾಂಗ್.
ನೋಡಿ, ಕ್ಷಿಯಾಂಗ್ ಅಂತ ಹೇಳ್ತಿದ್ದಾಳೆ, ಅರ್ಥ ಆಯ್ತಂತೆ.
ಕ್ಷಿಯಾಂಗ್ ಅಂತೆ, ಕ್ಷಿಯಾಂಗ್ ಕ್ಷಿಯಾಂಗ್ ಹೇಳಿ ಹೇಳಿ ಏನೇನೋ ಪ್ರಾಣಿಗಳ ಐಟಮ್ಸ್ ಎಲ್ಲ ಮಾಡಿ ತಂದು ಹಾಕಿದ್ದಾಳೆ. ಇನ್ನು ನಂಗೆ ಕುಕಿಂಗ್ ಮಾಡೋಕ್ಕಾಗಲ್ಲ, ಬನ್ನಿ ಔಟ್ ಸೈಡ್ ಹೋಗಿ ತಿನ್ಕೊಂಡು ಬರೋಣ.
ಮಮ್ಮಿ, ನಾವು ಸಹ ಬರ್ತೀವಿ, ಹೇಗೋ ಲೇಟ್ ಆಯ್ತಲ್ವಾ?
ಅಯ್ಯೋ ಬೇಡಪ್ಪ ರಾಜ, ನಿನ್ನ ಮುದ್ದಿನ ಹೆಂಡತಿ ಮಾಡಿದಳಲ್ಲ ಇಷ್ಟು ಚೆನ್ನಾಗಿರೋ ತಿಂಡಿಗಳು, ಇದನ್ನೇ ತಿನ್ನಿ ಆಯ್ತಾ, ನಾವು ಹೋಗ್ತೇವೆ.
ನೋಡೀಗ ಏನಾಯ್ತು ಅಂತ.
ಇರ್ಲಿ ಬಿಡಿ, ಸಾರಿ ಕೇಳಿದ್ನಲ್ಲ.
ಹ್ಞೂ, ಆಯ್ತಾಯ್ತು.